ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಈಗಾಗಲೇ gruhalakshmi ಹಣ ಯಾವಾಗ ಬರುತ್ತೆ, ಹನ್ನೊಂದು ಹನ್ನೆರಡನೇ ಕಂತು ಅಂತ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದೀರಾ. ಎಷ್ಟೋ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ. ಎಷ್ಟೋ ಜನರು ಬ್ಯಾಂಕ್ಗೆ ಮತ್ತೆ ಮನೆಗೆ ಈ ರೀತಿ ಅಲ್ದಾಡ್ತಾ ಇದ್ದಾರಾ. ಅಂಚೆ ಕಚೇರಿಗೆ ಆಗಿರ್ಬೋದು, ಪೋಸ್ಟ್ ಆಫೀಸ್ ಆಗಿರ್ಬೋದು, ಈ ರೀತಿ ಬ್ಯಾಂಕ್ ಆಗಿರ್ಬೋದು, ನನ್ನ ಅಮೌಂಟ್ ಬಂದಿಲ್ಲ ಅಂತ ಓಡಾಡ್ತಾ ಇದ್ದಾರೆ. ಸೊ ಇದ್ರ ಮಧ್ಯೆ ಇದೀಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಶಾಕ್ ಕೊಟ್ಟಿದ್ದಾರೆ. ಸೊ ಇಂತಹ ಮಹಿಳೆಯರಿಗೆ ಈ ಒಂದು ಕಾರ್ಡ್ ಇದ್ರೆ ಮಾತ್ರ ಅಮೌಂಟ್ ಬರುತ್ತೆ ಹನ್ನೊಂದು ಹನ್ನೆರಡನೇ ಕಂತಿನಿಂದ ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಏನಪ್ಪಾ ಆ ಕಾರ್ಡು, ಎಲ್ಲರೂ ಮಾಡಿಸ್ಬೇಕಾ, ಯಾವೆಲ್ಲ ಮಹಿಳೆಯರಿಗೆ ಈ ಕಾರ್ಡ್ ಮಾಡಿಸ್ಬೇಕು, ಯಾರು ಈ ಪತ್ರವನ್ನ ಅಂದ್ರೆ ಈ ಪತ್ರ ಅವ್ರಿಗೆ ಬೇಕೇ ಬೇಕು ಅಂತ ಕೇಳೋದಾದ್ರೆ ಈ ವಿಡಿಯೋದಲ್ಲಿ ನೋಡೋಣ. ಸೊ ಈ ಪತ್ರವನ್ನ ಯಾರು ಸಲ್ಲಿಸಬೇಕು, ಯಾಕೆ gruhalakshmi ಯೋಜನೆಯನ್ನ ಮುಂದುವರಿಸ್ಕೋಬೇಕು, ನಮ್ಗೆ ಮುಂದೆ gruhalakshmi ಹಣ ಬರ್ಬೇಕು ಅಂದ್ರೆ ನಾವು ಈ ಪತ್ರವನ್ನ ಸರ್ಕಾರಕ್ಕೆ ಸಲ್ಲಿಸಲೇಬೇಕು. ಸೊ ಹಾಗಾದ್ರೆ ಆ ಪತ್ರ ಏನು, ಅದ್ರಲ್ಲಿ ಏನಿರ್ಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಕೂಡ gruhalakshmi ಯೋಜನೆಯ ಹಣ ಪಡಿತಾ ಇದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಈಗಾಗಲೇ gruhalakshmiಯ ಹತ್ತು ಕಂತುಗಳು ಯಶಸ್ವಿಯಾಗಿ ಬಂದಿವೆ. ಆದ್ರೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣದಲ್ಲಿ ತುಂಬಾನೇ ಡಿಲೇ ಆಗ್ತಾ ಇದೆ. ಒಂದು ವಾರ ಆಗಿರ್ಬೋದು, ಎರಡು ವಾರ ಆಗಿರ್ಬೋದು, ಈ ರೀತಿ ಒಂದು ತಿಂಗಳೇ ಕಳೆದೋದ್ರೂ ಕೂಡ ಇನ್ನೂ ಕೂಡ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಯಾವ ಮಹಿಳೆಯರಿಗೂ ಜಮಾ ಆಗ್ತಿಲ್ಲ ಅಂತ ಹೇಳಲಾಗ್ತಿದೆ. ಸೊ ಯಾಕಪ್ಪ ಜಮಾ ಆಗ್ತಾ ಇಲ್ಲ ಅಂತ ಹೇಳೋದಾದ್ರೆ, ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಸಚಿವೆ ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಅಮೌಂಟ್ ಅನ್ನ ಹಂತ ಹಂತವಾಗಿ ಹಾಕ್ತಾ ಬರ್ತಾ ಇದ್ವಿ. ಒಂದಿಷ್ಟು ಜನರಿಗೆ ಅಂದ್ರೆ ಒಂದು ಮೂರ್ ಲಕ್ಷ ಆಗಿರ್ಬೋದು, ಒಂದು ಎರಡು ಲಕ್ಷ ಜನ ಆಗಿರ್ಬೋದು, ಈ ರೀತಿ ಹಂತ ಹಂತವಾಗಿ ನಾವು ವೆರಿಫಿಕೇಶನ್ ಅನ್ನ ಮಾಡಿ ಆ ನಂತರ ಅಮೌಂಟ್ ಅನ್ನ ಹಾಕ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಏನಪ್ಪ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ ಅಂದ್ರೆ, ಎಷ್ಟೋ ಜನರು ಒಂದು ವಂಚನೆಯಿಂದ ಅಮೌಂಟ್ ಅನ್ನ ಪಡಿತಾ ಇದ್ದಾರೆ ಎರಡ್ ಸಾವಿರ ರೂಪಾಯಿ gruhalakshmiದು. ಸೊ ಏನಪ್ಪ ವಂಚನೆ ಅಂದ್ರೆ, ಈಗಾಗಲೇ ಅವರು ಜಿ ಎಸ್ ಟಿ ಕಟ್ತಾ ಇದ್ದಾರೆ, ಟ್ಯಾಕ್ಸ್ ಪೇಯಿ ಆಗಿದ್ದಾರೆ, ಹಾಗೆ ಸರ್ಕಾರಿ ನೌಕರರಾಗಿದ್ದಾರೆ. ಸೊ ಈ ಮೂರು ಕೆಟಗರಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ gruhalakshmi ಯೋಜನೆಯ ಫ್ರೀ ಅಮೌಂಟ್ ಅನ್ನ ಪಡಿತಾ ಇದ್ದಾರೆ. ಸೊ ಇದನ್ನೆಲ್ಲ ಪರಿಶೀಲನೆ ಮಾಡಿದ ಸರ್ಕಾರ ಈಗ ಏನ್ ಮಾಡ್ತಾ ಇದೆ, ಎಲ್ಲಾ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿದ ನಂತರ ಅವರಿಗೆ ಸಿಕ್ಕಿದೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಮಹಿಳೆಯರ ಒಂದು ವಂಚನೆಯ ಅಮೌಂಟ್ ಪಡೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಅಂತವರ ಒಂದು ಮಹಿಳೆಯರ ಒಂದು ಖಾತೆಯನ್ನ ನಿಷ್ಕ್ರಿಯಗೊಳಿಸ್ತಾ ಇದ್ದಾರೆ, ಅಂದ್ರೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಈ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. ಸೊ ಈಗ ಕ್ಯಾನ್ಸಲ್ ಆಗಿರೋದ್ರಿಂದ ತಡವಾಗಿ ಬರ್ತಾ ಇದೆ ಅಮೌಂಟ್. ಅವರು ಹಾಕಿದ್ದಾರೆ ಬಟ್ ಕ್ಯಾನ್ಸಲ್ ಆಗಿದೆ. ಆದ್ರೆ ಅದು ಯಾವ ರೀತಿ ಕ್ಯಾನ್ಸಲ್ ಆಗಿದೆ, ಅದು ಹೇಗೆ ನೋಡೋದು ಅನ್ನೋದನ್ನ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ನೀವು ಹಿಂದೆ ಹೋಗಿ ಚೆಕ್ ಮಾಡಬಹುದು, ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ. ಸೊ ಹಾಗೇನೆ ಈಗ ಒಂದು ಲಕ್ಷದ ಎಪ್ಪತ್ತು ಸಾವಿರ ಮಹಿಳೆಯರ ಒಂದು ಅಮೌಂಟ್ ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗೇನೆ ಅವ್ರಿಗೆ ಏನ್ ಹೇಳಿದ್ದಾರೆ ಒಂದು ಹೊಸ ರೂಲ್ಸ್ ಅಂದ್ರೆ, ಮುಂದೆ ಈ ಪತ್ರ ನೀವು ಕೊಟ್ರೆ ನಾವು ಮುಂದುವರಿಸ್ತೀವಿ, ಇಲ್ಲ ಅಂದ್ರೆ ನಿಮ್ಮ ಒಂದು ಪರ್ಮನೆಂಟ್ ಆಗಿ ಡಿಲೀಟ್ ಆಗುತ್ತೆ ನಿಮ್ಮ ಅಕೌಂಟು, ನಿಮ್ಗೆ ಯಾವುದೇ ರೀತಿಯಾಗಿ ಅಮೌಂಟ್ ಬರಲ್ಲ ಅಂತ ಹೇಳ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಏನಪ್ಪಾ ಈ ಪತ್ರ ಏನು, ಯಾರ್ಯಾರೆಲ್ಲ ಕೊಡ್ಬೇಕು ಅಂತ ನೀವು ಕೇಳೋದಾದ್ರೆ, ಇದು ಎಲ್ಲಾ ಮಹಿಳೆಯರಿಗೂ ಅನ್ವಯಿಸುವುದಿಲ್ಲ. ಯಾರ್ದು ಕ್ಯಾನ್ಸಲ್ ಆಗಿದೆಯಲ್ವಾ, ಎರಡು ಸಾವಿರ ರೂಪಾಯಿದು ಕ್ಯಾನ್ಸಲ್ ಆಗಿದೆಯಲ್ವಾ gruhalakshmi_yojane ಅಮೌಂಟ್ ಬರೋದು, ಸೊ ಅಂತವ್ರು ಯಾರೆಲ್ಲ ಟ್ಯಾಕ್ಸ್ ಪೇಯಿ ಆಗಿದ್ದೀರಿ, ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದೀರಿ, ಆನಂತರ ಜಿ ಎಸ್ ಟಿ ರಿಟರ್ನ್ಸರ್ ಆಗಿದ್ದೀರಿ, ಜಿ ಎಸ್ ಟಿ ಕಟ್ತಾ ಇದ್ದೀರಿ, ಆನಂತರ ನೌಕರಿದಾರರು ಅಂದ್ರೆ ಸರ್ಕಾರಿ ನೌಕರಿದಾರರಾಗಿದ್ದೀರಿ, ಸೊ ಇಂಥವ್ರದ್ದು ಏನ್ ಮಾಡ್ತಾ ಇದ್ದಾರೆ, ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಇವರು ಮಾಡಿರೋರು ಈಗ ನಾವು ಜಿ ಎಸ್ ಟಿ ನಾವು ಕ್ಯಾನ್ಸಲ್ ಮಾಡಿದೀವಿ, ನಾವೀಗ ಇನ್ ಮುಂದೆ ಜಿ ಎಸ್ ಟಿ ಕಟ್ಟಲ್ಲ, ಟ್ಯಾಕ್ಸ್ ಕಟ್ಟಲ್ಲ ಅಂತ ನೀವು ಕೇಳೋದಾದ್ರೆ ಅಂತವ್ರಿಗೆ ಏನ್ ಉತ್ತರ ಕೊಟ್ಟಿದೆ ಸರ್ಕಾರ ಅಂದ್ರೆ, ನೀವು ನಿಮ್ಮ ಸ್ವತಃ ಕೈ ಬರಹದಿಂದ ನಾವು ಜಿ ಎಸ್ ಟಿ ಈ ನಂಬರ್ ಇತ್ತು, ನಾವೀಗ ಕ್ಯಾನ್ಸಲ್ ಮಾಡಿಸಿದೀವಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಬಹುದು, ನಾವು ಈಗ ಈ ನಂಬರಿಂದ ಜಿ ಎಸ್ ಟಿಯನ್ನ ಪೇ ಮಾಡ್ತಾ ಇಲ್ಲ, ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇಲ್ಲ, ನಮಗೂ ಇದಕ್ಕೂ ಇನ್ನೂ ಯಾವ್ದು ಸಂಬಂಧವಿಲ್ಲ ಅಂತ ನೀವು ದೃಢೀಕರಣ ಪತ್ರ ಬರೆದು ಅದರಲ್ಲಿ ನಿಮ್ಮ ಒಂದು ಸೈನ್ ಮಾಡಿ ಆ ಪತ್ರವನ್ನ, ದೃಢೀಕರಣ ಪತ್ರವನ್ನ ನಾವು ಜಿ ಎಸ್ ಟಿ ಕಟ್ತಾ ಇಲ್ಲ ಅಂತ ನೀವು ಮೆನ್ಷನ್ ಮಾಡಿಬಿಟ್ಟು ನಿಮ್ಮ ಜಿ ಎಸ್ ಟಿ ನಂಬರ್ ಅನ್ನ ಯಾವ್ದಾದ್ರು ಹಳೇದು ನೀವು ಹಿಂದೆ ಕಟ್ತಾ ಇದ್ರೆ ಆ ನಂಬರ್ ಅನ್ನ ಹಾಕಿ ಕ್ಯಾನ್ಸಲ್ ಆಗಿರೋ ಒಂದು ಸರ್ಟಿಫಿಕೇಟ್ ಅನ್ನ ಅದಕ್ಕೆ ನೀವು ಅಟ್ಯಾಚ್ ಮಾಡಿ ಒಂದು ಅರ್ಜಿಯನ್ನ ಹಾಕಿದ್ರೆ ಸೊ ಅಂತವರ ಅರ್ಜಿಯನ್ನ ನಾವು ತೆಗೆದುಕೊಳ್ತೀವಿ, ನಿಮ್ಗೆ ಅಮೌಂಟ್ ಹಾಕ್ತೀವಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. ಸೊ ಇದು ಎಲ್ರಿಗೂ ಕೂಡ ಅನ್ವಯಿಸಲ್ಲ, ಎಲ್ರಿಗೂ ಕೂಡ ಇದು ಬರಲ್ಲ. ಯಾರು ಕ್ಯಾನ್ಸಲ್ ಆಗಿರುತ್ತೆ, ಜಿ ಎಸ್ ಟಿ ಕಟ್ಟೋದು, ಟ್ಯಾಕ್ಸ್ ಕಟ್ತಾ ಇರ್ತೀರಲ್ವಾ, ಅಂತವ್ರು ಕ್ಯಾನ್ಸಲ್ ಮಾಡ್ಕೊಂಡಿದ್ರೆ ಅಂತವ್ರು ಈ ದೃಢೀಕರಣ ಪತ್ರವನ್ನ ಸಲ್ಲಿಸಿದ್ರೆ ಅವ್ರಿಗೆ gruhalakshmi ಹನ್ನೊಂದು ಹನ್ನೆರಡನೇ ಕಂತಿನಿಂದ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗೇನೆ ನೀವು ಕೂಡ ಜಿ ಎಸ್ ಟಿ ಕಟ್ತಾ ಇದ್ರೆ, ಟ್ಯಾಕ್ಸ್ ಕಟ್ತಾ ಇದ್ರೆ ಈ ಕೂಡಲೇ ಈ ದೃಢೀಕರಣ ಪತ್ರವನ್ನ ರೆಡಿ ಮಾಡ್ಕೊಂಡು ಸೆಲ್ಫ್ ಅಟೆಸ್ಟೆಡ್ ಮಾಡ್ಬಿಟ್ಟು ನೀವೇ ಈಗಾಗಲೇ ಅರ್ಜಿ ಹಾಕಿದ್ರೆ ಅದು ಕ್ಯಾನ್ಸಲ್ ಆಗಿದ್ರೆ ಮತ್ತೆ ರಿಟರ್ನ್ ಅರ್ಜಿ ಹಾಕಿದ್ರೆ ನಿಮಗೆ ಹನ್ನೊಂದು ಹನ್ನೆರಡನೇ ಕಂತಿನಿಂದ ಮತ್ತೆ ಶುರುವಾಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ.